ಧುತ್ತಂತ ಅಪ್ಪಯ್ಯ ಬರ್ತಾನೋ ನಿತ್ಯ ಕಣ್ಣ ಮುಂದ, ಮಳಿ ನಿಂತ್ರು ಮರುಧನಿ ಬಿಡದಂಗ ಸತ್ತು ಹೋಗ್ಯಾನೆಂದ. ಲೇ, ನೀನು ಕನ್ನಡದ ಮದುವೆ ಮಾಡ್ಕೋಬೇಕು ಅಂತ ಬಂದಿದ್ಯಾ, ಮೂವತ್ ನಲ್ವತ್ತು ಜನ ಕೊಡು, ನಾನು ಮದುವೆಲಿ ಇರ್ಬೇಕು ಮಂತ್ರಮಾಂಗಲ್ಯದಲ್ಲಿ. ಪ್ರತಿಯೊಂದು ತುತ್ತು ತಿನ್ನೋಕಿನ್ನ ಮುಂಚೆ ಒಂದು ಅಗಳಿನ ಮೇಲೆ ಒಬ್ಬ ರೈತನ ಬೆವರಿನ ಹನಿ ಬರ್ದಿರುತ್ತೆ, ಅದನ್ನ ನೀವು ತಲೆಯಲ್ಲಿ ಇಟ್ಕೊಳ್ಳಿ ಅಂತ. ಥಿಯೇಟರ್ ಏನ್ ಮಾಡ್ತು ಅಂತಂದ್ರೆ, ನಾನು ಹೊಟ್ಟೆ ಹಶ್ವಲ್ಲಿದ್ದಾಗ ನಮ್ಮ ರಂಗಭೂಮಿಲಿ ಶ್ರೀಮಂತ ಅಂತಂದ್ರೆ ರಾಜಗುರು ಕಂಡ್ರು. ಯಾವ್ದಾದ್ರು ಒಂದು ವಿಚಾರದಲ್ಲಿ ನಾವು ಖುಷಿಯಾಗಿ ಜೀವನ ನಡೆಸ್ತೀವಿ ಅಂದ್ರೆ ಅದಕ್ಕಿಂತ ದೊಡ್ಡ ಶ್ರೀಮಂತಿಕೆ ಬೇಡ. ಲೇ, ನೀನು ಕನ್ನಡದ ಮದುವೆ ಮಾಡ್ಕೋಬೇಕು ಅಂತ ಬಂದಿದ್ಯಾ, ಮೂವತ್ ನಲ್ವತ್ತು ಜನ ಕೊಡು, ನಾನು ಮದುವೆಲಿ ಇರ್ಬೇಕು ಮಂತ್ರಮಾಂಗಲ್ಯದಲ್ಲಿ. ಮುನ್ನೂರು ಜನ ಬಂದಿದಾರಲ್ಲ, ಹಿಂಗ್ಯಾರು ಮಂತ್ರಮಾಂಗಲ್ಯ ಮಾಡ್ಕೋತಾರೇನೋ. ಕುವೆಂಪು ಅವರು ನಿನಗೆ ಖರ್ಚಾಗದೆ ಇರ್ಲಿ ಪಾಪ ಅಪ್ಪಾಜಿ, ನಾನು ಎಲ್ಲಿ ಖರ್ಚು ಮಾಡ್ತಾ ಇದ್ದೀನಿ ಅಪ್ಪಾಜಿ.
ಕಡಿಮೆ ಜನ.
ಆಮೇಲೆ ಆನ್ ಸ್ಟೇಜ್ ಎಲ್ರು, ಏಯ್ ನಾವು ನಾವು ಕೊಡ್ತಾ ಇರೋದು, ಅವನು ಎಲ್ಲಿ ಖರ್ಚು ಮಾಡ್ತಾ ಇದ್ದಾನೆ, ನಾನು ನಾನು ಸೆಟ್ ಹಾಕಿದ್ದೀನಿ, ಯಾರೋ ಸ್ಟೇಜ್ ಕೊಟ್ಟಿದ್ದಾರೆ.
ಹ್ಮ್. ಹಾ. ಹಾ.
ಆಮೇಲೆ ಬ ಬ ನಾರಾಯಣ್ ಗೌಡ್ರು ಊಟದ ವ್ಯವಸ್ಥೆ, ಅನ್ನದ ವ್ಯವಸ್ಥೆ ನಂದು.
ಇನ್‌ಚಾರ್ಜ್. ಆ.
ಅಮ್ಮ ನನ್ನ ಮದುವೆನಲ್ಲಿ ಅಮ್ಮ ಒಂದು ಸಿಂಗಲ್ ಪೀಸು ಮೂಲೆಯಲ್ಲಿ ಬಿದ್ದಿರ್ಲಿಲ್ಲ ಇಡೀ ಇಡೀ ಮದುವೆನಲ್ಲಿ.
ಹ್ಮ್. ಹ್ಮ್, ಹ್ಮ್.
ನೀವು ಮದುವೆಲಿ ನೋಡ್ತೀರಾ, ಎಷ್ಟೋ ಪಾಪ ಊಟ ಬಿಟ್ಬಿಟ್ಟಿರ್ತಾರೆ, ತಿನ್ನೋದಕ್ಕಾಗಿರಲ್ಲ.
ಹೌದು, ಹೌದು.
ಅಲ್ಲೊಂದು ಬೋರ್ಡ್ ಹಾಕ್ಬಿಟ್ಟಿದೆ ಅಮ್ಮ ಎಂಟ್ರೆನ್ಸ್ ಅಲ್ಲೇ, ಪ್ರತಿಯೊಂದು ತುತ್ತು ತಿನ್ನೋಕ್ಕಿಂತ ಮುಂಚೆ ಒಂದು ಅಗಳಿನ ಮೇಲೆ ಒಬ್ಬ ರೈತನ ಬೆವರಿನ ಹನಿ ಬರ್ದಿರುತ್ತೆ, ಅದನ್ನ ನೀವು ತಲೆಯಲ್ಲಿ ಇಟ್ಕೊಳ್ಳಿ ಅಂತೇಳಿ ಬೋರ್ಡ್ ಹಾಕ್ಬಿಟ್ಟಿದೆ.
ಹ್ಮ್.
ಒಬ್ರು ಊಟ ಬಿಟ್ಟಿರ್ಲಿಲ್ಲ, ಒಬ್ರು ಅನ್ನ ವೇಸ್ಟ್ ಮಾಡಿರ್ಲಿಲ್ಲ. ಕಸದ ಬುಟ್ಟಿ ಹೆಂಗಿಟ್ಟಿದ್ವು, ಅದು ಕಸದ ಬುಟ್ಟಿ ಹಂಗೇ ಇತ್ತು, ಖಾಲಿ ಖಾಲಿ ಪ್ಲೇಟ್ಗಳು ಮಾತ್ರ ಬಿದ್ದಿತ್ತು.
ಹಂಗೆ. ಖಾಲಿ ಪ್ಲೇಟ್‌ಗಳು ಮಾತ್ರ ಓಕೆ.
ಸೊ ಹಿಂಗೆ ಮದುವೆ ಮಾಡ್ಕೊಂಡಿದ್ದೆ ನಯನನ್ನ.
ಹ್ಮ್, ಹ್ಮ್. ಹಾ.
ತದನಂತರ ದಿನಗಳಲ್ಲಿ ಹದಿನೈದು ವರ್ಷಗಳ ಕಾಲ, ಹದಿನಾಲ್ಕು ವರ್ಷ ಹದಿನೈದು ವರ್ಷ ನಡೀತಾ ಇದೆ.
ಹ್ಮ್. ಹ್ಮ್, ಹ್ಮ್.
ಫೆಬ್ರವರಿ ಆರನೇ ತಾರೀಕು ರಥಸಪ್ತಮಿ ಇದ್ದಂತಹ ಸಮಯ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನಾನು ಅವಳು ವೇದಿಕೆಯ ಮುಖಾಂತರ ಮದುವೆ ಮಾಡ್ಕೊಂಡ್ವಿ.
ಹ್ಮ್. ಹಾ. ಹ್ಮ್.
ಅವಳು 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 ಸಿಕ್ಕಾದ್ಮೇಲಂತೂ ಅದ್ಭುತವಾದಂತಹ ಜರ್ನಿ ಶುರು ಆಯ್ತು.
ಅದೊಂದ್ ದೊಡ್ಡ ಜೀವನ.
ಮಗಳು ಗಾರ್ಗಿ ಅಂತಂತ ಹೇಳಿ ಗಾರ್ಗಿ ಅಂತಂತ ಹೇಳಿ ಹುಟ್ಟಿದ್ಲು.
ಓಕೆ.
ಅದು ವಿಚಿತ್ರವಾದಂತಹ ಘಟನೆ. ಗಾರ್ಗಿ ಗಾರ್ಗಿ ಹುಟ್ಟಿದಾಗ ಗಾರ್ಗಿಗೆ ಹೆಸರಿಡ್ಬೇಕು ಅಂತಂತ ಹೇಳಿ ಯೋಚನೆ ಮಾಡಿದಾಗ ಹೆಂಗೆ ಹೆಸರಿಡ್ಬೇಕು ಗಾರ್ಗಿಗೆ, ಒಂದ್ ಯೋಚ್ ಏನೇ ಏನು ಹೆಂಗೆ ಅವಳ ಅವಳ ಹೆಸರನ್ನ ಆಡಿಯನ್ಸ್ ಹೇಳ್ಬೇಕು, ನಾನು ರಂಗಭೂಮಿಲಿ ನಾನು ಏನಾದ್ರು ಮಾಡ್ಬೇಕು ಅಂತಂದ್ರೆ ಏನೇ ಏನಾದ್ರು ವಿಚಿತ್ರವಾಗಿ ಹೇಳ್ಬೇಕು.
ಹ್ಮ್. ಹೆಸ್ರು ಏನ್ ಇಡ್ಬೇಕು? ಹ್ಮ್, ಹ್ಮ್.
ಸೊ ಅವಳನ್ನ ನಾನು ಪರಿಚಯ ಮಾಡ್ಬೇಕು ಥಿಯೇಟರ್ಗೆ ಅಂತಂದ್ರೆ ಆರು ತಿಂಗಳು ಮಗು ನಮ್ಮ ಅವಳು ಗಾರ್ಗಿ ಅಂತಂತೇಳಿ ನಾಟಕದ ಮೂಲಕ ಗಾರ್ಗಿ ಅಂತಂತಾನೆ ನಾಟಕ ಮಾಡಿದ್ವಿ.
ಹ್ಮ್. ಓಕೆ.
ದೊಡ್ಡ ಗಾರ್ಗಿ ಬಂದು ನಯನ, ಹುಟ್ಟುತ್ತಾಳಲ್ಲ ಗಾರ್ಗಿ, ಹುಟ್ಟತಕ್ಕಂಥ ಗಾರ್ಗಿನೇ ನನ್ನ ಮಗಳು.
ಅದು ನಿಮ್ಮ
ಸೊ ಒನ್ಸ್ ಅಗೇನ್ ಮತ್ತೆ ನಾಗೇಂದ್ರ ಪ್ರಸಾದ್ ಸರ್ ನನ್ಗೆ ಯಾರು ಮದುವೆಗೆ ಅಂತ ನಿಂತಿದ್ರಲ್ಲ ಅವರೇ ನನ್ನ ಮಗಳಿಗೆ ಹೆಸರಿಡೋದಕ್ಕೆ ಅಂತ ಹೇಳಿ ಅವರೇ ಸ್ಟೇಜ್ ಮೇಲೆ ನಿಂತ್ಕೊಂಡ್ರು.
ಅಂದ್ರೆ ಒಂದ್ ನಾಟಕದ ಮುಖಾಂತರ ಮಗುಗೆ ಹೆಸರಿಟ್ಟಿದ್ದು.
ನಾಟಕದ ಮಧ್ಯದಲ್ಲಿ. ಹೌದೌದು, ಮಗುಗೆ ಹೆಸರು ನಾಮಕರಣ ಇಡ್ತಕ್ಕಂಥ ಸಂದರ್ಭ ಬರ್ತದೆ ನಾಟಕದಲ್ಲಿ.
ಓಕೆ, ಸೂಪರ್.
ನಾಮಕರಣ ಮಾಡೋದಕ್ಕೆ ಅಂತ ಹೇಳಿ ಹಿರಿಯರೆಲ್ಲ ವೇದಿಕೆಗೆ ಬರ್ತಾರೆ. ಅವರು ನಾಟಕದಲ್ಲಿ ಆಕ್ಟ್ ಮಾಡಿದ್ರು ಅವತ್ತು.
Okay, super.
So act ಮಾಡೋದ್ರ ಮುಖಾಂತರ ನನ್ನ ಮಗಳಿಗೆ ಹೆಸರಿಟ್ಟು ಕತೆ ಅದು ಕಂಟಿನ್ಯೂ ಹಂಗೆ ಹಂಗೆ ಕಂಟಿನ್ಯೂ ಮಾಡ್ಕೊಂಡು ಗಾರ್ಗಿ ಅಂದ್ರೆ ಏನು?
ಹಾ ಹಾ
ಸೊ ಗಾರ್ಗಿ ಮೊಟ್ಟ ಮೊದಲ ಮಹಿಳಾ ಮಹಿಳಾ ಪರವಾದಂತಹ ಧ್ವನಿ ಎತ್ತದಂತಹ ಒಂದು ಹೆಣ್ಣು ಮಗು.
ಓಕೆ.
ತದನಂತರ ಡಿ ಕೆ ಚೌಟರ ಜನಪದ ಗಾರ್ಗಿ ಒಬ್ಬಕ್ಕೆ ಬರ್ತಾಳೆ, ಆ ಏನು ಮಂಗಳೂರಿನ ಮಂಗಳೂರಿನ ಪ್ರದೇಶದಲ್ಲಿ.
ಹ್ಮ್ ಹ್ಮ್
ಆಕೆಯ ಕಥೆಯನ್ನ ಇಟ್ಕೊಂಡು ಸೊ ಎರಡನ್ನೂ ಸೇರಿಸಿ ಮಾಡಿದಂತಹ ನಾಟಕ ಗಾರ್ಗಿ.
ಬಟ್ ಒಂದು ಖುಷಿ ವಿಚಾರ ಅಂತ ಹೇಳಿದ್ರೆ ಸರ್, ನಿಮ್ಮ ಲೈಫ್ ಜರ್ನಿ ಏನಿದೆ ಪೂರ್ತಿ ರಂಗಭೂಮಿ, ಪೂರ್ತಿ ರಂಗಭೂಮಿ.
ಥಿಯೇಟರ್
ಮಗುಗೆ ಹೆಸರಿಟ್ಟಿರೋದು ವಿಚಿತ್ರ.
ಹ್ಮ್ ಹ್ಮ್
ನಂಗೆ ಆಕ್ಚುಲಿ ನಿಜವಾಗಿ ಖುಷಿ ಆಗ್ತಿದೆ. ರಂಗಭೂಮಿಯನ್ನ ಇಷ್ಟೊಂದು ಹಚ್ಕೊಳಕ್ ಯಾವ್ದ್ ಹಚ್ಕೊಳಕ್ ಇಂಥ ಮನುಷ್ಯ ಒಬ್ರು ಇದಾರಾ ಅಂತ ಹೇಳಿ, ಏನಕ್ಕೆ ಇಷ್ಟು ಒಲವು ಯಾಕೆ ಅಂತ ಹೇಳಿ.
ಹೌದೌದು ಹೌದೌದು. ಏನೋ ಗೊತ್ತಿಲ್ಲಮ್ಮ ನನ್ಗೆ. ಥಿಯೇಟರ್ ಥಿಯೇಟರ್ ಏನ್ ಮಾಡ್ತು ಅಂತಂದ್ರೆ, ನಾನು ಹೊಟ್ಟೆ ಹಶ್ವಲ್ಲಿದ್ದಾಗ ನನಗೆ ತುಂಬಾ ಶ್ರೀಮಂತಿಕೆಯನ್ನ ಕೊಡ್ತಮ್ಮ ಥಿಯೇಟ್ರು. ತುಂಬಾ ದುಡ್ಡು, ತುಂಬಾ ಏನು ಅದ್ರಲ್ಲಿ ದುಡ್ ಇದು ದುಡಿಮೆ ಇಲ್ಲ.
ಬಟ್ ಎಷ್ಟೊಂದ್ ಜನ ಹೇಳ್ತಾರಲ್ವಾ ದುಡ್ಡಿಲ್ಲ.
ಅಮ್ಮ, ತುಂಬಾ ದೊಡ್ಡ ದೊಡ್ಡಂತ ಹಿರಿಯರ ಬಾಯಲ್ಲಿ ಬರ್ತಕ್ಕಂಥ ಒಂದು ಖುಷಿಯ ಮಾತೇನು ಅಂತಂದ್ರೆ, ನಮ್ಮ ರಂಗಭೂಮಿಯಲ್ಲಿ ಶ್ರೀಮಂತ ಅಂತಂದ್ರೆ ರಾಜ್ಗುರು ಕಂಡ್ರು. ನನ್ನ ಮಗ ಬಡ್ಡಿ ಮಗ ಶ್ರೀಮಂತಿಕೆಯಲ್ಲಿ ಬದುಕ್ತಾನೆ. ಯಾಕೆ ಗೊತ್ತಮ್ಮ, ಯಾವ್ದಾದ್ರೂ ಒಂದು ವಿಚಾರದಲ್ಲಿ ನಾವು ಖುಷಿಯಾಗಿ ಜೀವನ ನಡೆಸ್ತೀವಿ ಅಂದ್ರೆ ಅದಕ್ಕಿಂತ ದೊಡ್ಡ ಶ್ರೀಮಂತಿಕೆ ಬೇಡ. ಬರೀ ಹಣದಿಂದಾನೇ ಶ್ರೀಮಂತಿಕೆ ಅಲ್ಲ, ಆಯ್ತಾ?
ಹೌದು.
ನನ್ನ ದುಡಿಮೇಲೆ ಶ್ರೀಮಂತಿಕೆ ಇದೆ, ನನ್ನ ಬರವಣಿಗೆಯಲ್ಲಿ ಶ್ರೀಮಂತಿಕೆ ಇದೆ, ನನ್ನ ನನ್ನ ಮ್ಯೂಸಿಕ್ಕಲ್ಲಿ, ನನ್ನ ನಾಟಕದಲ್ಲಿ, ಅದರಿಂದ ನಾನು ಶ್ರೀಮಂತ.
ಹ್ಮ್ ಹಾ ಹ್ಮ್
ಬರೀ ಆರ್ಥಿಕವಾಗಿ ಶ್ರೀಮಂತ ಅಲ್ಲ.
ಹಾ
ಸೊ ಅವನೊಬ್ಬ ಶ್ರೀಮಂತವಾಗಿದ್ದಾನೆ ಅಂತಂದ್ರೆ ಅವನು ಇದ್ರ ಮೂಲಕ ಶ್ರೀಮಂತ, ಕಲೆಯಲ್ಲಿ ಶ್ರೀಮಂತ ಅವನು, ಆ ಉದ್ದೇಶಕ್ಕೆ ಅವನು ಶ್ರೀಮಂತ ಅಂತ ಕರೀತಾರೆ.
ಕಲೆಯಲ್ಲಿ ಶ್ರೀಮಂತ. ಹಾ
ಹಂಗೆ
ಬರವಣಿಗೆ ಮೇಲೆ ಒಲವು ಯಾವಾಗ ಪ್ರಾರಂಭ ಆಯ್ತು?
ಅಮ್ಮ ಏನಾಯ್ತು ಅಂತಂದ್ರೆ, ಅಪ್ಪ ಒಂದ್ಸಾರಿ ಒಂದ್ ನಾಟಕಕ್ಕೆ ಒಂದು ಹಾಡು ಬರ್ಕೊಡಿ ಅಂತಂದೆ.
ಹ್ಮ್
ಸರ್ದು ಪ್ರಸಾದ್ ಸರು ನನಗೆ ಆ ಕಕ್ವನ ಕನಸು ನಾಟಕ ಬರ್ದಿದ್ರು.
ಹ್ಮ್ ಹ್ಮ್
ತದನಂತರ ನಾನು ತಗೊಂಡಂತ ಪ್ರೊಡಕ್ಷನ್ ಶ್ರದ್ಧಾ ಅಂತೇಳಿ. ಶ್ರದ್ಧಾ ತಂದೆ ಎಷ್ಟು ಜನ ತಂದೆ ಇಲ್ವೋ ಮಕ್ಕಳುಗಳಿಗೆ, ಆ ಅಪ್ಪನ್ನ ಕಳ್ಕೊಂಡಿರ್ತಕ್ಕಂಥ ಎಷ್ಟು ಜನ ಹುಡುಗರಿದಾರೋ ಅವ್ರಿಗೋಸ್ಕರ ಒಂದು ಪ್ರೊಡಕ್ಷನ್ ಮಾಡಬೇಕು ಅಂತಂತ ಹೇಳಿ ನಾನು ಶ್ರದ್ಧಾನ ಆಯ್ಕೆ ಮಾಡ್ಕೊಂಡಂತ ನಾಟಕ.
ಹ್ಮ್ ಹ್ಮ್ ಹ್ಮ್
ಅದರಲ್ಲಿ ಒಂದು ಸಾಹಿತ್ಯ ಇತ್ತು, ದುತ್ತಂತ ಅಪ್ಪಯ್ಯ ಬರ್ತಾನ ನಿತ್ಯ ಕಣ್ಣ ಮುಂದ, ಮಳಿ ನಿಂತ್ರು ಮರದ ಹನಿ ಬಿಡದಂಗ ಸತ್ತು ಹೋಗ್ಯಾನೆ ಅಂದ ಅಂತಂತ ಹೇಳಿ.
ಹ್ಮ್
ಯಾವತ್ತೂ ಸತ್ತು ಹೋಗ್ಬಿಟ್ಟಿದ್ದಾನೆ ಅವನು. ಹೆಂಗೆ ಅಂದ್ರೆ ಮಳೆ ಬಂದ್ರೆ ಮಳೆ ಹನಿ ನಿಲ್ಲೋದಿಲ್ವಲ್ಲ, ಏನ್ ತುಂತುರು ನಿಲ್ಲ, ಮರದ ಹನಿ ನಿಲ್ಲ ಹನಿ ನಿಲ್ಲೋದಿಲ್ವಲ್ಲ, ಹಂಗೆ ಅಪ್ಪನ ನೆನಪು ಅಂತಂತ ಹೇಳಿ ಅದರಲ್ಲಿ ಸಾಹಿತ್ಯ ಬರುತ್ತೆ.
ಮಳೆ ನಿಂತ್ರು ಮಳೆ ಹನಿ.
ಅಪ್ಪಾಜಿನೂ ಎರಡ್ ಸತಿ ಎರಡ್ ಸತಿ ಕೇಳಿದೆ, ಮೂರ್ ಸತಿ ಕೇಳಿದ್ರೆ ಏ ಹೋಗೋ ಮಗನ, ಯಾವ ಬರಿತಾನೆ ಹೋಗು, ಹಿಂಗೆಲ್ಲ ರೇಗಿಸ್ಬಿಡೋರು ನಮ್ಮಪ್ಪ ನನ್ನ, ಯಾಕೆ ತಲೆ ತಿಂತಿ ಹೋಗ್ ನಂದು ಅಂತ ಹಿಂಗೆಲ್ಲ ಮಾತಾಡ್ತಾರಲ್ಲ ನಮ್ಮಪ್ಪ ಅಂತಂದ್ಬಿಟ್ಟು, ಏಯ್ ಒಂದು ಪೇಪರ್ ಒಂದು ಪೆನ್ನು ಕೊಡ್ರಿ ಇಲ್ಲಿ ಅಂತಂದ್ಬಿಟ್ಟು ಸೊ ಉದಾಹರಣೆಗಳನ್ನ ಕೊಟ್ಟಿದ್ರು.
ಹ್ಮ್. ಹಾ. ಹ್ಮ್.
ಅಪ್ಪನ ನೆನಪು ಹಿಂಗಿರ್ತದಪ್ಪ ಅಂತ ಅಪ್ಪಾಜಿ ಹೇಳಿದ್ರು.
ಹ್ಮ್. ಹ್ಮ್.
ಸೊ ಅವ್ರು ಹೇಳ್ದಂಥ ಮಾತು ಇನ್ಸ್ಪೈರ್ ಆಗಿ ತಗೊಂಡು, ಧುತ್ತಂತ ಅಪ್ಪಯ್ಯ ಬರ್ತಾನೋ ನಿತ್ಯ ಕಣ್ಣ ಮುಂದ, ಮಳಿ ನಿಂತ್ರು ಮರುಧನಿ ಬಿಡದಂಗ ಸತ್ತು ಹೋಗ್ಯಾನೆಂದ ಅಂತ. ಅಮ್ಮ ಆಡಿಯನ್ಸ್ಗೆ ಆ ಸಾಲನ್ನ ನಾನು ಕೊಟ್ಟಾಗ ಹೆಂಗ್ ಎಂಥ ಅನುಭವ ಆಗೋದಕ್ಕೆ ಶುರು ಆಗೋಯ್ತು ಅಂದ್ರೆ, ನನಗೇ ಕೆಲವೊಂದ್ಸತಿ ಹಾಡೋದಕ್ಕೆ ಬರ್ತಾ ಇರಲಿಲ್ಲ ಆ ಹಾಡನ್ನ, ಸ್ಟ್ರಕ್ ಆಗೋಗ್ಬಿಡ್ತಾ ಇತ್ತು ಗಂಟ್ಲು.
ಹ್ಮ್ ಹ್ಮ್ ಹ್ಮ್.
ಹಂಗೆ ನನ್ನ ಬರವಣಿಗೆಯ ಆ ಮುಖಾಂತರ ನನ್ನ ಬರವಣಿಗೆ ಇದು ಶುರು ಆಯ್ತು.
ಹ್ಮ್.
ಸಾರ್ ಒಂದ್ಸತಿ ಪ್ರಶಂಸೆ ಕೊಟ್ಟಿದ್ರು ನನಗೆ, ಪ್ರಸಾದ್ ಸಾರು, ಲೈ ತಂದೆ ಬಗ್ಗೆ ಒಂದು ಅದ್ಭುತವಾದಂತಹ ಪರಿಕಲ್ಪನೆ ಇಟ್ಕೊಂಡಂತಹ ಸಾಹಿತ್ಯ ಬಂದಿದೆ ಅಂತಂದ್ರೆ ನೀನು ಒಳ್ಳೆ ಕಾರಣಕರ್ತ ಅಂತಂತೆ ಅಂತ ಹೇಳ್ಬೋದು ಅಂತ.
ಹ್ಮ್ ಹ್ಮ್. ಹ್ಮ್. ಅದ್ ಹಾಡ್ಬೋದ? ಓಕೆ.
ಅಮ್ಮ ಅದೇನೆ, ಧೂತ್ತಂತ ಅಪ್ಪಯ್ಯ ಬರುತ್ತಾನೋ ನಿತ್ಯ ಕಣ್ಣ ಮುಂದ, ಮಳಿ ನಿಂತ್ರು ಮರುಧನಿ ಬಿಡದಂಗ ಸತ್ತು ಹೋಗ್ಯಾನೆಂದ, ನರಸಿಂಹಮೂರ್ತಿ ನೆರಳು ಬಿದ್ದಂಗ ತುಸು ಉಗ್ರ ರೂಪ, ದುಂಡನ ಮಾರಿ ಒಳಗ ಒಪ್ಪದ ಕೆಂಡಗಣ್ಣ ಕೆಂಪ, ತಿದ್ದಿ ತೀಡಿ ಬೆಳೆಸಿದ ಮೀಸ್ಯಾಗ ಕಾಣತೈತಿ ಶೌರ್ಯ, ತಿದ್ದಿ ತೀಡಿ ಬೆಳೆಸಿದ ಮೀಸ್ಯಾಗ ಕಾಣತೈತಿ ಶೌರ್ಯ, ಎದುರು ಬಂದರ ಎದಿ ಧಸ್ಸನ್ಬೇಕು ಅಂತ ಗಾಂಭೀರ್ಯ. ಅಪ್ಪ ಅಂತಂದ್ರೆ ಹಿಂಗಿರ್ತಾರೆ ನಮ್ಮಪ್ಪ ಅಂತಂತ ಹೇಳಿ ಅಮ್ಮ ಕಣ್ಣಲ್ಲಿ ನೀರು ಬಂದ್ಬಿಡ್ತಾ ಇತ್ತು. ಯಾಕಂದ್ರೆ ನಾವು ತಂದೆ ಇದ್ರಲ್ಲಿ ನಾವು ಬೆಳೆದಿರ್ತಕ್ಕಂಥ ವ್ಯಕ್ತಿಗಳು.
ಹ್ಮ್.
ಅಮ್ಮ ಒಂದು ರೂಪ ಆದ್ಲು ಅಂತಂದ್ರೆ ಅಪ್ಪ ಇನ್ನೊಂದು ಇನ್ನೊಂದು ರೂಪ. ನನಗೆ ಅಮ್ಮ ಅಮ್ಮ ಪ್ರೀತಿ ವಾತ್ಸಲ್ಯಗಳನ್ನ ಧಾರೆ ಎರೆದ್ಲು ಅಂತಂದ್ರೆ ಜೀವನ ಶೈಲಿಗೆ ಜಗತ್ತಿನಲ್ಲಿ ನೀನು ಹಿಂಗೆ ನಿಲ್ಬೇಕು ಅಂತ ಮಾರ್ಗ ಹಾಕೊಟ್ಟವ್ರು ನನಗೆ ಅಪ್ಪ. ಸೊ ಆ ಅಪ್ಪನ ಇದು ಥಾಟನ್ನ ತಲೆಯಲ್ಲಿ ಇಟ್ಕೊಂಡು ಈ ಥರದೊಂದು ಹಾಡು ರೆಡಿ ಆಯಿತು.
ಹ್ಮ್ ಹ್ಮ್.
ಆ ಹಾಡಿನ ಮುಖಾಂತರ ನಾಟಕದ ಜರ್ನಿ ಪ್ರಾರಂಭ, ಬರಹದ ಜರ್ನಿ ಶುರುವಾಗೋಯ್ತು.
ಬರಹದ ಜರ್ನಿ ಪ್ರಾರಂಭ.